2026ರ ದ್ವಾದಶ ರಾಶಿಗಳ ಫಲಾಫಲವನ್ನು ನಾವು ಈ ಬಾರಿ ಪಂಚಾಂಗ ಬಿಟ್ಟು ಟ್ಯಾರೋ ಕಾರ್ಡ್ ಮೂಲಕ ತಿಳಿದುಕೊಳ್ಳುವಂತಹ ಪ್ರಯತ್ನ ಮಾಡ್ತೀವಿ. ಮೇಡಮ್, ಮೊದಲ ರಾಶಿ ಮೇಷ.
ಮೇಷರಾಶಿ ಅವ್ರಿಗೆ ಹೇಳಬೇಕು ಅಂದರೆ ಮೊದಲನೇದಾಗಿ ತುಂಬ ಮೋಸ ಆಗಿದೆ. ಓಕೆ, ಆ್ಯಂಡ್ ಅದರಿಂದ ತುಂಬ ಕನ್ಫ್ಯೂಷನಲ್ಲಿ ಸಹ ಇದ್ದರು, ಎಮೋಷ್ನಲಿ ಸಹ ತುಂಬಾ ಅನುಭವಿಸಿದ್ದಾರೆ ಹೇಳಬೇಕು ಅಂದರೆ. ಆ್ಯಂಡ್ ಇವಾಗ ಹೇಳಬೇಕು ಅಂತಂದರೆ ಅವ್ರಿಗೆ ಒಂದು ಶಕ್ತಿ ಅಥವಾ ಏನೋ ಒಂದು ಮೋಟಿವೇಶನ್ 2026ರಲ್ಲಿ ಆಗುತ್ತೆ. ಒಂದು ಬದಲಾವಣೆ ಅಂದರೆ ನಾನು ಇಷ್ಟೊಂದೆಲ್ಲ ಅನುಭವಿಸಿದ್ದೀನಲ್ಲ, ಇನ್ನು ಮುಂದೆ ನಾನು ಬದಲಾವಣೆ ಮಾಡ್ಕೋಬೇಕು ನನ್ನ ಲೈಫಲ್ಲಿ ಅನ್ನೋ ಒಂದು ಸ್ಟ್ರೆಂತ್, ಸ್ಟ್ರೆಂತ್ ಕಾರ್ಡ್ ಬಂದಿದೆ. ಆ್ಯಂಡ್ ನಂಬರ್ 8 ಆಗಿರೋದ್ರಿಂದ ಶನಿಯ ಒಂದು ಆರಾಧನೆ ಸಹ ಇವರು ತುಂಬ ಮಾಡಬೇಕು. ಆಲ್ರೆಡಿ ಸಾಡೆ ಸಾತಿ ನಡೀತಾ ಇದೆ, ಸೊ ಶನಿ ಕಾರ್ಡ್ ಸಹ ಬಂದಿದೆ. ಸೊ ಹಾಗಾಗಿ ಹನುಮಾನ್ ಚಾಲೀಸ ಹೇಳ್ಕೊಳ್ಳೋದು, ಇದೆಲ್ಲ ಒಂದು ಪರಿಹಾರ ಮಾಡ್ಕೋತಾ ಮಾಡ್ಕೋತಾ ಅವರಲ್ಲಿ ಒಂದು ಕಾನ್ಫಿಡೆನ್ಸ್ ಅಂತಕ್ಕಂಥದ್ದು ಬರುತ್ತೆ. ಹಾಗೆ ಏನೇ ಕಷ್ಟ ಬಂದ್ರೂ ಎದುರಿಸುವಂತಹ ಒಂದು ಕಾನ್ಫಿಡೆನ್ಸ್ ಈ ವರ್ಷ ಅವ್ರಿಗೆ ಬರ್ತಾ ಇದೆ ಅಂತ ಹೇಳ್ಬಹುದು. ಸುಮಾರು ಡಿಸ್ಟ್ರಾಕ್ಷನ್ಸ್ ಅಂದರೆ ಇವಾಗ ನೀವೇನೋ ಒಂದು ಗೋಲ್ ಅಚೀವ್ ಮಾಡಬೇಕು ಅಂತ ಇರ್ತೀರ, ಸುಮಾರು ಡಿಸ್ಟ್ರಾಕ್ಷನ್ಸ್ ಬರುತ್ತೆ. ಸೊ ನಿಮ್ಮ ಗೋಲ್ ಏನಿದೆ ಅದ್ರ ಮೇಲೆ ಮಾತ್ರ ಫೋಕಸ್ ಮಾಡಿ. ಬೇರೆಯವರು ಏನು ಹೇಳ್ತಾರೆ ಅಥವಾ ಅವ್ರೇನು ನಿಮ್ಮ ಬಗ್ಗೆ ಅನ್ಕೋತಾರೆ ಅನ್ನೋದ್ರ ಬಗ್ಗೆ ಕಿವಿ ಕೆಡಿಸ್ಕೊಳ್ಳೋದು ಬೇಡ, ತಲೆ ಕೆಡಿಸ್ಕೊಳ್ಳೋದೇ ಬೇಡ. ಸೊ ಆರಾಮಾಗಿ ನಿಮ್ಮ ಮೇಲೆ ನಿಮಗೆ ನಂಬಿಕೆಯನ್ನು ಇಟ್ಟು ಮುಂದುವರಿಯೋದ್ರಿಂದ ಉತ್ತಮ ಫಲ.
ಮುಂದಿನ ರಾಶಿ ವೃಷಭ.
ವೃಷಭ ರಾಶಿ ಅವ್ರಿಗೆ ಹೇಳಬೇಕು ಅಂದರೆ ಸ್ವಲ್ಪ ಎಮೋಷ್ನಲಿ ತುಂಬಾ ಡಿಸಪಾಯಿಂಟ್ಮೆಂಟ್ ಆಗುತ್ತೆ. ಓಕೆ, ಸೊ ಇವ್ರು ಹೆಂಗಂದರೆ ಪಾಸ್ಟಲ್ಲಿ ನಡೆದಿರ್ತಕ್ಕಂಥ ಕೆಲವೊಂದು ವಿಚಾರವನ್ನು ಇನ್ನೂ ಮನಸ್ಸಲ್ಲೇ ಇಟ್ಕೊಂಡು ಕೊರಗ್ತಾ ಇದ್ದಾರೆ. ಅದು 2026ಕ್ಕೂ ಅವ್ರು ಕಂಟಿನ್ಯೂ ಮಾಡುವಂಥ ಒಂದು ಸಾಧ್ಯತೆ ಇರುತ್ತೆ. ಬಟ್ ನಾನು ಹೇಳೋದಿಷ್ಟೇ, ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇಟ್ಟು ನೀವು ಆ್ಯಕ್ಷನ್ಸ್ ತಗೊಳ್ಳೋದ್ರಿಂದ, ಅಂದರೆ ಇವ್ರು ಹೆಂಗಂದರೆ ನೋಡಿ, ಪಾಸ್ಟ್ನ ತುಂಬ ರೀಕಾಲ್ ಮಾಡ್ಕೋತಾ ಇದ್ದಾರೆ ವೃಷಭ ರಾಶಿಯವರು. ನನ್ಗೆ ಹಿಂಗಾಗೋಯ್ತು, ನನ್ಗೆ ಹಿಂಗೆ ಮೋಸ ಮಾಡಿದ್ರು ಜನ, ನನ್ನ ಪ್ರೀತಿ ವಿಚಾರದಲ್ಲಿ ನನಗೆ ತುಂಬ ಮೋಸ ಆಯಿತು, ಅಥವಾ ನನಗೆ ಕೆಲಸ ಕಾರ್ಯಗಳು ಮುಂದೋಗ್ತಿಲ್ಲ, ಈ ಥರ ತುಂಬ ಪಾಸ್ಟಲ್ಲೇ ಕಚ್ಕೊಂಡಿದ್ದಾರೆ. ಸೊ ಇದನ್ನು ರಿಲೀಸ್ ಮಾಡುವಂತಹ ಒಂದು ಅದ್ಭುತವಾದ ವರ್ಷ, ಒಂದು ನ್ಯೂ ಬಿಗಿನಿಂಗ್ಸ್ ಅಂತಕ್ಕಂಥದ್ದು ಇವರ ಲೈಫಲ್ಲಿ ಆಗುತ್ತೆ ಅಂತಲೇ ಹೇಳ್ಬಹುದು. ಸೊ ನೀವೇನು ಮಾಡಬೇಕಂದ್ರೆ ಬಿಲೀವ್ ಇನ್ your self ಅಷ್ಟೇ. ಏನೇ ಬರಲಿ, ಏನೇ ಕಷ್ಟ ಆದ್ರೂ ನಾನು ಹಳೇದನ್ನ ಬಿಟ್ಟು ನನ್ನ ಫ್ಯೂಚರ್ ಮೇಲೆ ನಾನು ಫೋಕಸ್ ಮಾಡ್ತೀನಿ, ಇವತ್ತಿನ ದಿನ ನಾನು ಕೆಲಸ ಮಾಡ್ತೀನಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಇಟ್ಕೊಂಡಾಗ ನಿಮಗೆ ಖಂಡಿತ ಶುಭ ಫಲ ಸಿಗತ್ತೆ. ಇದನ್ನ ನೆನ್ಪಿಟ್ಕೋಬೇಕು.
ಯಾವ ದೇವರನ್ನ ಆರಾಧನೆ ಮಾಡಬೇಕು ಅಥವಾ ಪರಿಹಾರ ಏನು ಮ್ಯಾಮ್ ಆ ರಾಶಿಯವರಿಗೆ?
ಪರಿಹಾರ ಅಂತ ಹೇಳೋದಾದರೆ ಇವ್ರಿಗೆ ಮೇನ್ಲಿ ಫಸ್ಟು ಚಕ್ರ ಕ್ಲೆನ್ಸಿಂಗ್ ಮಾಡ್ಕೋಬೇಕು.
ದೈವದ ಆರಾಧನೆ ಸಹ ಮಾಡ್ಬೋದು. ಆದರೆ ನಾನು ಒಂದೇನು ಹೇಳ್ತೀನಿ ಅಂದರೆ, ನಮ್ಮ ಚಕ್ರ ಕ್ಲೆನ್ಸಿಂಗ್ ಮಾಡ್ಕೊಳ್ಳೋದಕ್ಕಿಂತ ದೊಡ್ಡ ದೈವಾರಾಧನೆ ಇನ್ನೊಂದಿಲ್ಲ. ಯಾಕಂದರೆ ಭಗವಂತ ನಮ್ಮ ಒಳಗಿರೋದು, ಸೊ ಹೊರಗಡೆ ಹುಡ್ಕುವಂಥ ಅವಶ್ಯಕತೆ ಇಲ್ಲ. ಹಾಗಾಗಿ ನಿಮ್ಮ ಚಕ್ರಾಸ್, ನಿಮ್ಮ ಧ್ಯಾನ, ನಿಮ್ಮ ಒಂದು ಸೆನ್ಸಸ್ನ ನೀವು ಕಂಟ್ರೋಲಿಗೆ ತಗೊಂಡ್ರೆ ಸಾಕು.
ಮುಂದಿನ ರಾಶಿ ಮಿಥುನ.
ಮಿಥುನ ರಾಶಿ ಅವ್ರಿಗೆ ಹೇಳಬೇಕಾದ್ರೆ ಮೊದಲನೇದಾಗಿ 3 ಆಫ್ ಪೆಂಟಿಕಲ್ಸ್ ಬಂದಿದೆ. ಹಣಕಾಸಿನ ವಿಚಾರದಲ್ಲಿ ಇವ್ರಿಗೆ ಕೆಲವೊಮ್ಮೆ ಏನಾಗುತ್ತೆ, ಸ್ವಲ್ಪ ಟೈಟ್ ಆಗುವಂಥದ್ದು, ಅಥವಾ ಏನೋ ಕೆಲಸದ ವಿಚಾರದಲ್ಲಿ ಏನಾದರೂ ಇವ್ರಿಗೆ ಒಂದು ರೀತಿ ಅದನ್ನು ನೆಗೆಟಿವ್ ವೇನಲ್ಲಿ ತಗೊಳ್ಳೋದಾದರೆ ಸ್ವಲ್ಪ ಸಮಸ್ಯೆ ಬರ್ತಕ್ಕಂಥದ್ದು, ಅಥವಾ ಬಾಸಿಂದ ಏನಾದರೂ ಪ್ರಾಬ್ಲಮ್ ಆಗ್ತಕ್ಕಂಥದ್ದು, ಈ ಥರ ಒಂದು ಸಮಸ್ಯೆ ಕಾಡುತ್ತೆ. ಆದಷ್ಟು ಇವರು ತುಂಬ ಎಚ್ಚರಿಕೆಯಿಂದ ಇರಬೇಕು, ಏನು ಮಾತಾಡ್ತಾ ಇದ್ದೀನಿ ಅನ್ನೋದ್ರ ಮೇಲೆ ಗಮನ ಅಂತಕ್ಕಂಥದ್ದು ಹರಿಸ್ಬೇಕು. ಯಾಕಂದರೆ ತುಂಬ ಜಗಳಗಳಾಗುವಂಥ ಸಾಧ್ಯತೆ ಇದೆ. ನೀವು ನೋಡ್ಬೋದು 5 ಆಫ್ ವ್ಯಾಂಡ್ಸ್ ಬಂದಿದೆ. ಸೊ ಇದರಿಂದ ಏನಪ್ಪ ಅಂತಂದರೆ ಇವ್ರಿಗೆ ಒಂಥರ ಏನೇ ಹೇಳಿದ್ರು ಬೇಗ ಟ್ರಿಗರ್ ಆಗುವಂಥ ಸಾಧ್ಯತೆ ಇರುತ್ತೆ. ಆ್ಯಂಡ್ ಮನಸ್ಸಲ್ಲೂ ಅಷ್ಟೇ ತುಂಬಾ ಒಂಥರ ಗೊಂದಲ, ಒಂದು again 5 of cups. So 5 ಅನ್ನೋದು ತುಂಬ ಬರ್ತಾ ಇದೆ. ಇದು ಬಂದ್ಬಿಟ್ಟು ಒಂಥರ ಬುಧನ ನೆಗೆಟಿವ್ ಎನರ್ಜಿ. ನಂಬರ್ 5 ಅನ್ನೋದು ಬುಧ, ಅದರಲ್ಲಿ ನೆಗೆಟಿವ್ ಎನರ್ಜಿ ಬರ್ತಾ ಇದೆ. ಸೊ ನಿಮ್ಮ ಒಂದು ಕಮ್ಯುನಿಕೇಷನ್ ಮೇಲೆ ಬಹಳ ಬಹಳ ನೀವು ಹಿಡಿತವನ್ನ ತಗೋಬೇಕಾಗತ್ತೆ. ಪ್ರೀತಿ ವಿಚಾರದಲ್ಲೂ ಅಷ್ಟೇ, ನಿಮ್ಮ ಒಂದು ಪ್ರೀತಿ ಪಾತ್ರರಿಗೆ ಏನೋ ಒಂದು ಬೈಯೋದು ಆ ಥರ ಮಾಡಕ್ಕೆ ಹೋಗಬೇಡಿ, ಯಾಕಂದರೆ ಮತ್ತೆ ರಿಗ್ರೆಟ್ ಮಾಡ್ತೀರಾ ನೀವು. ಸೊ ಹಾಗಾಗಿ ಪ್ರೀತಿ ವಿಚಾರದಲ್ಲೂ ಒಂದು ಸ್ವಲ್ಪ ಹೇಳಬೇಕು ಅಂದರೆ ಒಂದು ಅಸಮಾಧಾನ, ಏನೋ ಒಂದು ಕೊರತೆ, ಅಥವಾ ನೀವೇ ದುಡುಕಿ ನಿರ್ಧಾರವನ್ನು ಮಾಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಏನೇ ಇದ್ರೂ ವಿಚಾರ ಮಾಡಿ, ಡಿಸ್ಕಸ್ ಮಾಡಿ ನಿರ್ಧಾರ ಮಾಡೋದು ಉತ್ತಮ.
ಮುಂದಿನ ರಾಶಿ ಕರ್ಕಾಟಕ.
ಕರ್ಕಟಕ ರಾಶಿ. ಕರ್ಕಟಕ ರಾಶಿ ಅವ್ರಿಗೆ ಹೇಳಬೇಕಂದ್ರೆ ಮೊದಲನೇದಾಗಿ the chariot energy ಬಂದಿದೆ. ಸೆಲ್ಫ್ ಫೋಕಸ್ ಅಂತಕ್ಕಂಥದ್ದು ಇವ್ರು ಮಾಡಬೇಕು ಈ ವರ್ಷ. ಯಾರೆಲ್ಲ ಉದ್ಯೋಗಕ್ಕೋಸ್ಕರ ಟ್ರೈ ಮಾಡ್ತಾ ಇದ್ದೀರಾ, ಪ್ರಮೋಷನ್ಸ್ಗೋಸ್ಕರ ನೋಡ್ತಾ ಇದ್ದೀರಾ, ಅಥವಾ ಅಪ್ಸ್ಕಿಲ್ ಮಾಡ್ಕೋಬೇಕು, ಏನೋ ಒಂದು ಕಲಿತು ನಾನು ಮುಂದೆ ಹೋಗಬೇಕು ಅಂತ ಯಾರೆಲ್ಲ ಪ್ಲ್ಯಾನಿಂಗ್ ಮಾಡ್ಕೊಂಡಿದ್ರೆ ದಯವಿಟ್ಟು ಅದ್ರ ಮೇಲೆ ಫೋಕಸ್ ಮಾಡೋದು ಉತ್ತಮ. ಹಾಗೆ ನಿಮಗೆ ಹೇಳಬೇಕು ಅಂದರೆ ಕೆಲಸದ ವಿಚಾರದಲ್ಲಿ ಒಂದು ಒಳ್ಳೆ ರೀತಿಯ ಅಪ್ರಿಸಿಯೇಷನ್ ಅಥವಾ ಪ್ರಮೋಷನ್ಗೆ ನೀವೇನಾದರೂ ನೋಡ್ತಾ ಇದ್ದರೆ ಅದು ಖಂಡಿತ ಈ ಒಂದು ವರ್ಷ ಆಗ್ತಾ ಇದೆ. And again 5 of cups ಬಂದಿರೋದ್ರಿಂದ ಆ ಪ್ರಮೋಷನ್ ನಿಮ್ಗೆ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಆಗದೇ ಇರ್ಬೋದು, ಅಥವಾ ನಿಮ್ಮ ಎಕ್ಸ್ಪೆಕ್ಟೇಷನ್ ಮೀಟ್ ಆಗದೇ ಇರ್ಬೋದು. ಬಟ್ ಹಾಗಂತ ನೀವು ಬೇಸರ ಮಾಡ್ಕೊಳ್ತಕ್ಕಂಥ ಏನೂ ಇದಿಲ್ಲ. ಯಾಕಂದರೆ ನೀವು ಮುಂದೆ ಹೋಗ್ತಾ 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 ಇನ್ನಷ್ಟು ದೊಡ್ಡ ಮಟ್ಟಿಗೆ ಹೋಗ್ತೀರ. ಒಂಥರ ತ್ರೀ ಆಫ್ ಪೆಂಟಿಕಲ್ಸ್ ಲೇಟ್ ಸಕ್ಸಸ್ಸನ್ನು ಇಂಡಿಕೇಟ್ ಮಾಡುತ್ತೆ. ಸೊ ನಿಮ್ಗೇನು ಅವಕಾಶ ಬರ್ತಾ ಇದೆ ಅದನ್ನು ಸ್ವೀಕಾರ ಮಾಡಿ ಅದರಲ್ಲಿ ನೀವು ನಿಮ್ಮ ಉನ್ನತ ಸ್ಥಾನಕ್ಕೆ ಖಂಡಿತವಾಗ್ಲೂ ಹೋಗ್ಬೋದು.
ಮುಂದಿನ ರಾಶಿ ಸಿಂಹ.
ಸಿಂಹ ರಾಶಿಯವ್ರಿಗೆ ಒಂದು ರೀತಿ ಹೇಳಬೇಕು ಅಂದರೆ ತುಂಬಾ ಚೆನ್ನಾಗಿರುತ್ತೆ. Because empress card ಬಂದಿದೆ, ಗುರುವಿನ ಒಂದು ಆಶೀರ್ವಾದ ಇವ್ರ ಮೇಲಿರುತ್ತೆ. ಸೊ ಗುರು ಅಂತ ನೋಡೋದಾದರೆ ಇವ್ರಿಗೆ ಫ್ಯಾಮಿಲಿ ಆಗಿರ್ಬೋದು, ಬಿಸ್ನೆಸ್ ಗ್ರೋತ್, ಕರಿಯರ್ ಆಗಿರ್ಬೋದು, ಎಮೋಷನ್ಸ್ ಆಗಿರ್ಬೋದು, ಅಥವಾ ಇವರೇನಾದರೂ ಲೈಕ್ ಒಂದು ಮಗುಗೋಸ್ಕರ ಏನಾದರೂ ಟ್ರೈ ಮಾಡ್ತಾರೆ, ಖಂಡಿತ ಒಂದು ಪಾಸಿಟಿವ್ ಆಗಿರ್ತಕ್ಕಂಥ ಸುದ್ದಿಯನ್ನು ನೀವು ಕೇಳ್ಬೋದು. ಆ್ಯಂಡ್ ಟ್ರಾವೆಲಿಂಗ್ ಎನರ್ಜೀಸ್ ತುಂಬ ಕಾಣಿಸ್ತಾ ಇದೆ. ನೈಟ್ ಆಫ್ ಕಪ್ಸ್ ಅಂದರೆ ತುಂಬ ಟ್ರಾವೆಲ್ ಮಾಡ್ತೀರಾ ಈ ಒಂದು ವರ್ಷ. ಅದು ಹೊರದೇಶಕ್ಕೂ ಆಗಿರ್ಬೋದು, ಕೆಲಸದ ವಿಚಾರವಾಗಿ ಬರ್ತಕ್ಕಂಥ ಟ್ರಾವೆಲಿಂಗ್ ಆಗಿರ್ಬೋದು, ಅಥವಾ ಯಾರೆಲ್ಲ ಮದುವೆ ಪ್ರಪೋಸಲ್ಗೋಸ್ಕರ ನೋಡ್ತಾ ಇದ್ದಾರೆ, ಒಂದು ಉತ್ತಮವಾದ ಒಂದು ಪ್ರಪೋಸಲ್ ಇವ್ರ ಕಡೆ ಬರ್ತಾ ಇದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ ಕೆಲವೊಂದು ಎಮೋಷನ್ಸ್ನ ತುಂಬ ಡೀಪಾಗಿ ಇವ್ರು ಹೈಡ್ ಮಾಡ್ತಾ ಇದ್ದಾರೆ. ಸೊ ಆ ಥರ ಎಮೋಷನ್ಸ್ ಏನಾದರೂ ಇದ್ದರೆ ಅದನ್ನು let go ಮಾಡಿ, ಅಥವಾ ಯಾವುದಾದ್ರು ಕೌನ್ಸಿಲರ್ ಅಥವಾ ನಿಮ್ಮ ಫ್ಯಾಮಿಲಿ ಜೊತೆಗೆ ಅದನ್ನು ಮಾತಾಡಿ ಆ ಒಂದು ಎಮೋಷನ್ಸ್ನ ರಿಲೀಸ್ ಮಾಡೋದ್ರಿಂದ ಮನಸ್ಸಂತಕ್ಕಂಥದ್ದು ಹಗುರ ಆಗತ್ತೆ. ಸೊ ಈ ಒಂದು ಪ್ರಿಕಾಷನ್ಸ್ನ ತಗೊಳ್ಳೋದ್ರಿಂದ ತುಂಬ ಉತ್ತಮವಾದ ಫಲ.
ಕನ್ಯಾ ರಾಶಿ.
ಕನ್ಯಾ ರಾಶಿ ನೋಡೋದಾದರೆ ಎಗೇನ್ ಒಂದು ಬ್ಯೂಟಿಫುಲ್ ಜಾಬ್ ಆಫರ್ ಅಥವಾ ಒಂದು ಮದುವೆ ಪ್ರಪೋಸಲ್ ಈ ಥರ ನಿಮ್ಮನ್ನೇ ಹುಡ್ಕೊಂಡು ಬರ್ತಾ ಇದೆ. ನೀವು ಇಷ್ಟು ದಿವಸ ಏನು ಅಪ್ಸ್ಕಿಲ್ಲಿಂಗ್ ಮಾಡ್ತಾ ಇದ್ರಿ, ಎಗೇನ್ ತ್ರೀ ಆಫ್ ಪೆಂಟಿಕಲ್ಸ್ ಬಂದಿದೆ. ಸೊ ಸ್ಕಿಲ್ ಸೆಟ್ ಮೇಲೆ ನೀವೇನು ಫೋಕಸ್ ಮಾಡ್ತಾ ಇದ್ರಿ ಅದಕ್ಕೆ ತಕ್ಕನಂಗೆ ನಿಮಗೆ ಒಂದು ಆಫರ್ ಅಂತಕ್ಕಂಥದ್ದು ಸಿಗ್ತಾ ಇದೆ. ಆ್ಯಂಡ್ ಕೆಲವರು ಪಾಸ್ಟ್ ವಿಚಾರದಲ್ಲಿ ಫೈವ್ ಆಫ್ ಕಪ್ಸ್ ಎಗೇನ್ ಬಂದಿದೆ. ಸೊ ನಿಮ್ಮ ಪ್ರೀತಿ ಪಾತ್ರರೊಟ್ಟಿಗೆ ಒಂಥರ ನೋ ಕಮ್ಯುನಿಕೇಷನ್ ಆಗೋದು, ಸ್ವಲ್ಪ ಕಿರಿಕಿರಿ ಆಗುವಂಥ ಸಾಧ್ಯತೆ ಇರುತ್ತೆ. ಆದಷ್ಟು ಎಮೋಷ್ನಲಿ ಸ್ವಲ್ಪ ಹಿಡ್ತ, ಅಂದರೆ ತುಂಬಾ ಒಬ್ಸೆಷನ್ ಆಗೋದಕ್ಕೆ ಹೋಗಬೇಡಿ. ಯಾರೇ ಆಗಿರ್ಬೋದು, ಹಳೆಯ ವಿಚಾರನ ತ್ಯಾಗ ಮಾಡಿ ಮುಂದಕ್ಕೆ ಹೋಗ್ತಕ್ಕಂಥ ಒಂದು ಪ್ರಯತ್ನವನ್ನು ನೀವು ಮಾಡಬೇಕಾಗತ್ತೆ ಈ ಒಂದು ವರ್ಷ.
ಮುಂದಿನ ರಾಶಿ ತುಲಾ.
ತುಲಾ ರಾಶಿ. ತುಲಾರಾಶಿ ಅವ್ರಿಗೆ ಹೇಳಬೇಕು ಅಂದರೆ ಒಂಥರ ಒಂದು ಬ್ರೈಟ್ ಫ್ಯೂಚರ್ ಅಥವಾ ಒಂದು ಆಫರ್ ಅಂತ ಹೇಳ್ಬೋದು. ಸ್ಟಾರ್ ಕಾರ್ಡ್ ಬಂದಿದೆ. ಸೊ that means that ಇವ್ರು ಏನೆಲ್ಲ ಅಂದ್ಕೊಂಡಿದ್ರು, ಈ ವರ್ಷ ಏನೆಲ್ಲ ಎಫರ್ಟ್ ಹಾಕಿದ್ರು ಒಂದು ಅದ್ಭುತವಾದ ಫಲಿತಾಂಶ ಸಿಗುವಂತಹ ಒಂದು ವರ್ಷ ಇವ್ರಿಗೆ. ನಿಂತೋಗಿರ್ತಕ್ಕಂಥ ಕಾರ್ಯಗಳು ನಾವು ನೋಡ್ಬೋದು. ಏಯ್ಟ್ ಆಫ್ ಪೆಂಟಿಕಲ್ಸ್, ಎಷ್ಟೋ ಕೆಲಸ ಕಾರ್ಯಗಳು ಇವ್ರಿಗೆ ಅವಕಾಶ ಸಿಗ್ತಿಲ್ಲ, ಬಿಸ್ನೆಸ್ ಕೈ ಹಾಕಿದ್ರು ಅದನ್ನು ಕೈ ಸುಟ್ಕೋತಾ ಇದ್ರು. ಸೊ ಇದೆಲ್ಲ ಏನು ಅವ್ರಿಗೆ ಲಾಸಸ್ ಆಗಿದೆ ನೋಡ್ಬೋದು. ಫೈವ್ ಆಫ್ ಪೆಂಟಿಕಲ್ಸ್ ಎಸ್ಪೆಷಲಿ ಹಣಕಾಸಿನ ವಿಚಾರ.
ಅದರಲ್ಲಿ ಇವ್ರಿಗೆ ತುಂಬಾ ಒಂದು ಬೆನಿಫಿಷಿಯಲ್ ಆಗುತ್ತೆ. ಆಫರ್ಸ್ ಅಂತಕ್ಕಂಥದ್ದು ಇವನ್ನ ಹುಡ್ಕೊಂಡು ಬರುತ್ತೆ. ಯೂನಿವರ್ಸ್ಗೆ ಇವರು ಸರೆಂಡರ್ ಆಗಬೇಕು. ಸೊ ಏನೇ ಒಂದು ಮ್ಯಾನಿಫೆಸ್ಟೇಷನ್ ಮಾಡಿದ್ರು ಯೂನಿವರ್ಸಲ್ ಸರೆಂಡರ್ ಆಗೋದ್ರಿಂದ ತುಂಬ ಬೇಗ ಇವ್ರಿಗೆ ಆ ಒಂದು ಕೆಲಸ ಕಾರ್ಯಗಳಲ್ಲಿ ಅವಕಾಶಗಳು ಸಿಗ್ತಾ ಹೋಗುತ್ತೆ.
ವೃಶ್ಚಿಕ ರಾಶಿ.
ವೃಶ್ಚಿಕ ರಾಶಿ ನೋಡಿ, ವೃಶ್ಚಿಕ ರಾಶಿ ಅವ್ರಿಗೆ ಹೇಳೋದಾದ್ರೆ ನೀವೇನು ಹೋರಾಟವನ್ನ ಮಾಡಿದ್ದೀರಾ, ಸೆವೆನ್ ಆಫ್ ವ್ಯಾಂಡ್ಸ್ ಬಂದಿದೆ. ನೀವು ಎಷ್ಟು ಕಾನ್ಫಿಡೆಂಟ್ ಆಗಿ ಇಲ್ಲ ನಾನು ಮಾಡ್ತೀನಿ ಇದು ಅಂತ ಹೋರಾಟಕ್ಕೆ ಏನು ನಿಂತಿದ್ರಿ, ಅದಕ್ಕೆ ಒಂದು ಅತ್ಯುತ್ತಮವಾದ ಫಲಿತಾಂಶ ಸಿಗ್ತಾ ಇದೆ. ಸೊ ನೀವು ಯಾವ ಪೊಸಿಷನ್ಗೆ ಹೋಗಬೇಕು, ಅಥವಾ ಪ್ರೀತಿ ವಿಚಾರ ಇರ್ಬೋದು, ಕೆಲಸ ವಿಚಾರ, ಅಧಿಕಾರ ಇರ್ಬೋದು, ಅದು ನಿಮಗೆ ಸಿಗ್ತಾ ಇದೆ ಈ ಒಂದು ವರ್ಷ. ಆ ಒಂದು ಸ್ಟೇಜ್ನ ನೀವೇನು ಡಿಮಾಂಡ್ ಮಾಡ್ತಾ ಇರಿ, ಇಲ್ಲ ನಾನು ಇದರಲ್ಲಿ ಎಕ್ಸ್ಪ್ಯಾಂಡ್ ಆಗಬೇಕು, ನಾನು ಇದರಲ್ಲಿ ಬೆಳಿಬೇಕು ಅಂತ ನೀವೆಲ್ಲ ಏನು ಅಂದ್ಕೊಂಡು ಎಫರ್ಟ್ಸ್ ಹಾಕ್ತಾ ಬಂದ್ರಿ, ಆ ಎಲ್ಲದಕ್ಕೂ ಒಂದು ರೀತಿ ಹೇಳಬೇಕು ಅಂದರೆ ಒಂದು ಪ್ಲ್ಯಾಟ್ಫಾರ್ಮ್ ಕ್ರಿಯೇಟ್ ಆಗ್ತಾ ಇದೆ. ಸೊ ಹಣಕಾಸಿನ ವಿಚಾರ ಆಗಿರ್ಬೋದು, ಅಧಿಕಾರದ ವಿಚಾರದಲ್ಲಿ ತುಂಬ ಉನ್ನತ ಉನ್ನತ ಮಟ್ಟಿಗೆ ಹೋಗುವಂತಹ ಸಾಧ್ಯತೆ ಇರುತ್ತೆ.
ಓಕೆ.
ವೃಶ್ಚಿಕ ರಾಶಿ.
ಮುಂದಿನ ರಾಶಿ ಧನುರ್ ರಾಶಿ.
ಧನುರಾಶಿಯವ್ರಿಗೆ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ಫಸ್ಟ್ ಲವರ್ಸ್ ಕಾರ್ಡ್ ಬಂದಿದೆ. ಸೊ ಹಾಗಾಗಿ ನೀವೇನಾದರೂ ಮದುವೆ, ಪ್ರೀತಿ ವಿಚಾರ ಏನಾದರೂ ಈ ವರ್ಷ ಮಾಡ್ಕೋಬೇಕು ಅಂತ ಇದ್ರೆ ತುಂಬ ಅತ್ಯುತ್ತಮವಾದ ಫಲಿತಾಂಶ. ಯಾಕಂದರೆ ಶುಕ್ರನ ಆಶೀರ್ವಾದ ಇರುತ್ತೆ. ಹಾಗೆ ನಿಮಗೆ ಕೆಲವರು ಬೆನ್ನ ಹಿಂದೆ ಚೂರಿ ಹಾಕುವಂಥ ಕೆಲಸ ಸಹ ಮಾಡ್ತಾರೆ. ಹಾಗಾಗಿ ಆದಷ್ಟು ಎಲ್ಲ ವಿಚಾರಗಳನ್ನು ಗುಟ್ಟಾಗಿ ಇಡೋದು ಬಹಳ ಮುಖ್ಯ. ಸೊ ಏನಾದ್ರು ಬಿಸ್ನೆಸ್ ಮಾಡ್ತಿದ್ದೀರಾ ಅಥವಾ ಇನ್ನೊಂದು ಏನಾದರೂ ಮಾಡ್ತಿದ್ದೀರಾ, ಆದಷ್ಟು ಕಮ್ಮಿ ಜನಕ್ಕೆ ಅದನ್ನು ಹೇಳಿ. ಇಲ್ಲ ಅಂತಂದರೆ ನಿಮ್ಮ ನೆರೆಹೊರೆಯವರೇ ಬೆನ್ನಿಗೆ ಚೂರಿ ಹಾಕುವಂಥ ಕೆಲಸವನ್ನು ಮಾಡ್ತಾರೆ. ಅವಕಾಶ ಅಂತಕ್ಕಂಥದ್ದು ತುಂಬ ಚೆನ್ನಾಗಿ ಸಿಗ್ತದೆ. ಸೊ ಏಸ್ ಆಫ್ ವ್ಯಾಂಡ್ಸ್ ಬಂದಿರೋದ್ರಿಂದ ನಿಮಗೆ ಒಂದು ರೀತಿ ಹೇಳಬೇಕಂದ್ರೆ ಎಲ್ಲ ಒಂದು ಪಾಸಿಟಿವ್ ವೇನಲ್ಲಿ ನಿಮಗೆ ಅದು ಕ್ರಿಯೇಟ್ ಆಗ್ತಾ ಹೋಗುತ್ತೆ ಈ ಒಂದು ವರ್ಷ. ಸೊ ತುಂಬಾ ಅತ್ಯುತ್ತಮವಾದ ಫಲ ಅಂತ ಹೇಳ್ಬೋದು.
ಮಕರ ರಾಶಿ.
ಮಕರ ರಾಶಿಯವ್ರಿಗೆ ಹೇಳ್ಬೇಕಾದ್ರೆ ಒಂದು ಸ್ವಲ್ಪ ಎಚ್ಚರ ವಹಿಸಿ, ಡೆವಿಲ್ ಕಾರ್ಡ್ ಬಂದಿದೆ. ಸೊ ಹಾಗಾಗಿ ದೃಷ್ಟಿದೋಷಗಳು, ನರದೃಷ್ಟಿ ದೋಷಗಳಾಗಿರ್ಬೋದು, ನೆರೆಹೊರೆಯವರೇ ಅವರ ವಿರುದ್ಧ ತಿರುಗಿ ಬೀಳ್ತಕ್ಕಂಥ ಸಾಧ್ಯತೆ ಇರುತ್ತೆ. ಆದಷ್ಟು ತುಂಬಾ ನೋಡಿಕೊಂಡು ಎಚ್ಚರದಿಂದ ಕೆಲಸವನ್ನು ಮಾಡಬೇಕು. ಮನೆಯಲ್ಲೂ ಅಷ್ಟೇ, ನಾನು ಹೇಳಿದೆ, see five of swords energy, ಅಂದರೆ ಮೋಸ ಮಾಡ್ತಕ್ಕಂಥ ಜನರೇ ತುಂಬ ಈ ಒಂದು ವರ್ಷ ಇದ್ದಾರೆ. ಹಾಗಾಗಿ ಸ್ನೇಹಿತರೊಟ್ಟಿಗೆ ನೀವು ಆರಾಮಾಗಿ ಕಾಲ ಕಳೀತೀರ. ತ್ರೀ ಆಫ್ ಕಪ್ಸ್ ಒಂದು ಹ್ಯಾಪಿನೆಸ್ ಎನರ್ಜೀಸ್ ಇದೆ. ಬಟ್ ಅದೇ ವ್ಯಕ್ತಿಗಳು ಮುಂದೊಂದು ದಿನ ಬೆನ್ನಿಗೆ ಚೂರಿ ಹಾಕ್ತಕ್ಕಂಥದ್ದು ಅಥವಾ ನಿಮ್ಮ ವಿರುದ್ಧ ತಿರುಗಿ ಬೀಳ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಮಕರ ರಾಶಿಯವರು ಏನೇ ಕೆಲಸ ಕಾರ್ಯ ಮಾಡೋಕ್ಕೋದ್ರೂ ಆನ್ ಪೇಪರ್ ಅಥವಾ ಬಿಸ್ನೆಸ್ ಡೀಲ್ ಮಾಡ್ತಾ ಇದ್ದೀರಾ, ಆನ್ ಪೇಪರ್ ಎಲ್ಲನೂ ಪೇಪರ್ ಮೇಲೆ ಇರಬೇಕು. ಓಕೆ, ಸೊ ಈ ಥರ ಒಂದು ಪ್ರಿಕಾಷನ್ಸ್ ತಗೊಳ್ಳೋದ್ರಿಂದ ನೀವು ಸೇಫ್ ಆಗ್ತೀರಾ.
ಕುಂಭರಾಶಿ.
ಸಿ, ಕುಂಭರಾಶಿಯವ್ರಿಗೆ ಹೇಳಬೇಕು ಅಂತಂದರೆ ಒಂದು ಸ್ವಲ್ಪ ಮಿಕ್ಸ್ಡ್ ರಿಸಲ್ಟ್ಸ್ ಅಂತ ಹೇಳ್ಬೋದು. ಫ್ಯೂಚರ್ ಬಗ್ಗೆ ಪ್ಲ್ಯಾನಿಂಗ್ ಮಾಡ್ತಾ ಇದ್ದೀರಾ, ಮುಂದೆ ಹೋಗಬೇಕು. ಕ್ವೀನ್ ಆಫ್ ವ್ಯಾಂಡ್ಸ್ ಬಂದಿರೋದ್ರಿಂದ ಜಾಬಲ್ಲಿ ಎಸ್ಪೆಷಲಿ ತುಂಬ ಗ್ರೋತನ್ನು ಈ ಒಂದು ವರ್ಷ ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ. ಆದರೆ ಒಂದು ಏನಪ್ಪ ಅಂತಂದರೆ ಸ್ವಲ್ಪ ಪೇಷನ್ಸ್ ಆಗಿ ಇರಬೇಕಾಗತ್ತೆ. ನೀವು ತಗೊಳ್ತಕ್ಕಂಥ ಡಿಸಿಷನ್ ಏನಿದೆ ತುಂಬ ತುಂಬ ಮ್ಯಾಟರ್ ಆಗುತ್ತೆ. ಆ್ಯಂಡ್ ಕೆಲವರು ಮೋಸ ಮಾಡಬೇಕು ಅಂತಲೇ ನಿಮಗೆ ಲೈಫಲ್ಲಿ ಬರ್ತಾ ಇದೆ. ಸೊ ಟೆನ್ ಆಫ್ ಸ್ವಾರ್ಡ್ಸ್ ಬಂದಿರೋದ್ರಿಂದ ನಿಮ್ಮ ಆಸೆ ಕನಸುಗಳಿಗೆ ತುಂಬಾ ಒಂಥರ ಅಡ್ಡಿ ಆಗ್ತಕ್ಕಂಥದ್ದು. ಸೊ ನೀವೇನು ಮಾಡಬೇಕು ಅಂತಂದರೆ, ನಿಮ್ಗೇನಾದ್ರು ಗೊತ್ತಾಗ್ತಾ ಇಲ್ಲ, ಯಾವುದೇ ಒಂದು ವಿಚಾರದಲ್ಲಿ ನನಗೆ ಕ್ಲಾರಿಟಿ ಬೇಕು ಅಂದರೆ ಒಂದು ಗುರುವಿನ ಮೊರೆ ಹೋಗ್ತಕ್ಕಂಥದ್ದು ಬಹಳ ಬಹಳ ಮುಖ್ಯ ಇದೆ ಈ ಒಂದು ವರ್ಷ. ಸೊ ಗುರುವಿನ ಒಂದು ಮಾರ್ಗದರ್ಶನ ತಗೊಂಡು ನೀವು ಮುಂದುವರಿಯೋದು ಉತ್ತಮ.
ಓಕೆ, ಕೊನೆಯ ರಾಶಿ ಮೀನ.
ಸಿ, ಮೀನರಾಶಿ ಅವ್ರಿಗೆ ಹೇಳಬೇಕಂದ್ರೆ, see, Four of Cups energies ಬಂದಿದೆ. ಸೊ ಎಗೇನ್ ಇವ್ರು ಹೆಂಗಂದರೆ ಒಂದು ಹಳೆಯ ಎಮೋಷನ್ಸಲ್ಲಿ ತುಂಬ ಸ್ಟಕ್ ಆಗುವಂಥ ಸಾಧ್ಯತೆ ಇರುತ್ತೆ. ಸೊ ನಿಮ್ಮ ಕಣ್ಣು ಮುಂದೆ ಹೊಸ ಆಪರ್ಚುನಿಟಿ ಬಂದ್ರೂ ಅದನ್ನು ನಿಮಗೆ ಗುರ್ತು ಹಿಡಿಯೋದಕ್ಕಾಗ್ತಾ ಇಲ್ಲ. ಸೊ ಆ ಥರ ಒಂದು ಲೂಪಲ್ಲಿ ಸಿಕ್ಕಾಕೊಳ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಆ್ಯಂಡ್ ಮೈಂಡ್ ಅನ್ನೋದು ಇದು ಕ್ವೀನ್ ಆಫ್ ಸ್ವಾರ್ಡ್ಸ್ ಬಂದಿರೋದ್ರಿಂದ ಒಂಥರ ಮೈಂಡಿಗೆ ಏನೇ ಬಂದು ನೇರವಾಗಿ ಹೇಳ್ಬಿಡ್ತೀರ. ಸೊ ಅದನ್ನು ಸ್ವಲ್ಪ ಅವಾಯ್ಡ್ ಮಾಡಬೇಕು. ಯಾಕಂದರೆ ಕೆಲವ್ರಿಗೆ ನೀವು ಅಷ್ಟು ಕಠಿಣವಾಗಿ ಮಾತಾಡೋದು ಇಷ್ಟ ಆಗಲ್ಲ. ಸೊ ನೀವು ಇದೇ ಥರ ಎಲ್ಲ ಕಡೆನೂ ನಾನು ಮಾತಾಡ್ತೀನಿ ಅಂದರೆ ನಿಮ್ಮನ್ನು ನೀವೇ ಒಂಥರ ಪ್ರಾಬ್ಲಮ್ಗೆ ಒಳಗಡೆ ಆಗುತ್ತೆ, ಪ್ರಾಬ್ಲಮ್ ಒಳಗಾಗ್ತೀರಾ. ಓಕೆ, ಸೊ ಹಾಗಾಗಿ ಅದನ್ನು ನೀವು ಎಚ್ಚೆತ್ಕೋಬೇಕು. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ ತುಂಬ ಡಿಸ್ಟ್ರ್ಯಾಕ್ಷನ್ಸ್, ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ ಎಲ್ಲನೂ ನಾನು ಒಟ್ಟಿಗೆ ಸ್ಟಾರ್ಟ್ ಮಾಡಬೇಕು ಅನ್ನೋದೊಂದು ಆಸೆ ಜಾಸ್ತಿ ಆಗುತ್ತೆ. ಸೊ ಇದನ್ನು ನೀವು ಸ್ವಲ್ಪ ಫೋಕಸ್ಡಾಗಿ ಚಾನಲೈಸ್ ಮಾಡಬೇಕು ಈ ವರ್ಷ. ಇಲ್ಲಾಂದರೆ ಮತ್ತೆ ನೀವು ಎಲ್ಲನೂ ಮಾಡೋಕ್ಕೆ ಹೋಗ್ತೀನಿ ಅಂದರೆ ಮತ್ತೆ ಅದು ಎಡವಟ್ಟಾಗುತ್ತೆ. So focus is very important ಈ ವರ್ಷ.
ಸೊ 12 ರಾಶಿಗಳನ್ನು ನೋಡಿದ್ವಿ. ಯಾವುದು ಬೆಸ್ಟ್ ರಾಶಿ ಅಂತ ನಿಮಗನ್ಸುತ್ತೆ ಮ್ಯಾಮ್ ಈಗ ನೋಡಿದಾಗ, ಕಾರ್ಡ್ಸ್ಗಳನ್ನ ನೋಡಿದಾಗ?
ಬೆಸ್ಟ್ ರಾಶಿ ಅಂತ ಹೇಳೋದಕ್ಕಿಂತ ಅವ್ರು ಏನು ಆ್ಯಕ್ಷನ್ಸ್ ತಗೋತಾರೆ ಈ ಒಂದು ಸಮಸ್ಯೆಗೆ ಏನು ಹೇಳಿದ್ದೀನಿ ಅದು ಮ್ಯಾಟ್ರ್ ಆಗುತ್ತೆ ತುಂಬ.
ತಗೊಳ್ತಾರೆ.